ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ತುಂಬ ದಿನನೇ ಆಯಿತು ಬ್ಲಾಗ್ ಸ್ಟಾರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಏನಪ್ಪ ವಿಷಯ ಅಂದರೆ, ನಾನು ವ್ಲಾಗ್ಸ್ ಮಾಡಿಲ್ಲ ಅಂತ ನಮ್ಮ ಸಿಸ್ಟರ್ ಒಬ್ಬರು ಫೋನ್ ಮಾಡಿ, ಯಾಕೆ ವ್ಲಾಗ್ಸ್ ಆಗ್ತಾ ಇಲ್ಲ, ಶಾರ್ಟ್ ಅಷ್ಟೇ ಆಗ್ತಾ ಇದೆಯಾ, ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ, ಮಾಡು, ಚೆನ್ನಾಗಿ ಬರುತ್ತೆ, ಮಾಡ್ತಾ ಮಾಡ್ತಾ ನಿನಗೆ ಅಭ್ಯಾಸ ಆಗುತ್ತೆ, ಚೆನ್ನಾಗಿ ಬರುತ್ತೆ, ನೀನು ಗ್ಯಾಪ್ ಕೊಡಬೇಡ, ಹಾಕ್ತಾಯಿರು ಅಂತಂದು ಹೇಳ್ತಾಯಿದ್ರು. ಅಟ್ಲೀಸ್ಟ್ ಒಬ್ಬರಾಗಲಿ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ತಾರಲ್ಲ, ಅದರಿಂದಾಗಲಿ ನಾನು ವ್ಲಾಗ್ಸ್ ಮಾಡಬೇಕು ಅಂದ್ಕೊಂಡು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸಾಯಂಕಾಲ ಆಗಲೇ 6 ಗಂಟೆ ಆಗಿದೆ ನೋಡಿ, ಕತ್ಲಾಗ್ತಾ ಇದೆ, ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ, ಸೂರ್ಯ ಮುಳುಗಿದ್ದಾನೆ. ವಿಷಯ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ದಾವಣಗೆರೆಯಲ್ಲಿ ಪವನ್ ಅನ್ನೋ ಹುಡುಗ ಸತ್ತೋಗಿದ್ದಾನೆ ಅಂತ. ಅಂದರೆ ಫೇಮಸ್ ಡ್ಯಾನ್ಸಲ್ಲಾಗಲಿ ಡೈಲಾಗಲ್ಲಾಗಲಿ ಚೆನ್ನಾಗಿ ಮಾಡ್ತಾಯಿದ್ದಾನೆ. ನಾನು ತುಂಬ ಅವ್ರ ವೀಡಿಯೋಸೇ ಜಾಸ್ತಿ ನೋಡ್ತೀನಿ. ಅಂದರೆ ಚೆನ್ನಾಗಿ ಮಾಡ್ತಾ ಇದ್ದಾನೆ ವೀಡಿಯೋಸ್ ಎಲ್ಲ. ಡ್ಯಾನ್ಸು ಅಷ್ಟೇ, ಎಷ್ಟು ಪರ್ಫೆಕ್ಟಾಗಿ ಡ್ಯಾನ್ಸ್ ಮಾಡ್ತಾನೆ ಅಂದರೆ ನಾನಂತೂ ಫಿದಾ ಅವ್ರ ಡ್ಯಾನ್ಸಿಗೆ. ಅಂದರೆ ಇವಾಗಿಲ್ಲ, ಸತ್ತೋಗಿದ್ದಾನೆ. ಯಾಕೆ ಸತ್ತೋದ್ನೋ ಅನ್ನೋದು ಮುಖ್ಯ ಅಲ್ಲ, ಒಬ್ಬೊಬ್ಬರು ಒಂದೊಂದು ಕಾರಣ ಕೊಡ್ತಿರ್ಬೋದು. ನಾನು ಚಿತ್ರದುರ್ಗ, ನಮ್ಮೂರಿಂದ ಒಂದು 35 ಕಿಲೋಮೀಟ್ರ್ ಅಷ್ಟೇ ದಾವಣಗೆರೆ. ಯಾಕೆ ಸತ್ತೋದ್ನ ಅನ್ನೋದಕ್ಕಿಂತ, ಅಂದರೆ ಕರೆಕ್ಟಾಗಿ ಯಾರೂ ಅದ್ರ ಬಗ್ಗೆ ಆನ್ಸರ್ ಮಾಡ್ತಾಯಿಲ್ಲ. ಅವ್ರು ಯಾವುದೋ ಒಂದು ಹುಡುಗಿನ ಇಷ್ಟಪಟ್ಟಿದ್ದರು, ಅವರು ಸಾಯಿಸಿದ್ರು ಅಂತಂದು ಒಬ್ಬರು ಹೇಳ್ತಾರೆ. ಇಲ್ಲ ಫ್ರೆಂಡ್ಸ್ ಕರ್ಕೊಂಡೋಗಿ ಮೋಸ ಮಾಡಿ, ಅವರು ಚೆನ್ನಾಗಿ ರೀಲ್ಸ್ ಎಲ್ಲ ಚೆನ್ನಾಗಿ ಓಡ್ತಾಯಿತ್ತು, ವ್ಯೂಸ್ ಚೆನ್ನಾಗಿ ಬರ್ತಾಯಿತ್ತು, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ನು, ಆದ್ದರಿಂದ ಹೊಟ್ಟೆ ಕಿಚ್ಚಿಗೆ ಅವ್ನು ಸಾಯಿಸಿದ್ರು ಅಂತಂದು ಹೇಳ್ತಾ ಇದ್ದಾರೆ. ಅದು ಏನಕ್ಕೆ ಸಾಯಿಸಿದ್ರೋ ಗೊತ್ತಿಲ್ಲ, ಸಾಯಿಸಿದ್ದಾರೆ. ಒಟ್ಟು ಸತ್ತೋಗಿರೋದು ಹೆಂಗಂದರೆ ಹೆಲ್ಮೆಟ್ ಇಲ್ಲದೆ. ಅದಕ್ಕೆ ಹೇಳೋದು, ಎಲ್ಲರೂ ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಹಾಕೊಂಡು ಓಡಾಡಿ. ಎಲ್ಲಿಗೆ ಹೋಗಲಿ ಬಿಡು, ನಾನು ಅಲ್ಗೆ ಹೋಗಿ ಬರ್ತೀನಿ ಬಿಡು, ನಾನು ಇಲ್ಲೇ ಏನೋ ತರಕಾರಿ, ಚಿಕ್ಕ ಪುಟ್ಟ ತರಕಾರಿ ತೊಗೊಬರ್ತೀನಿ, ಏನಕ್ಕೆ ನಮ್ಮ ಗ್ರಾಚಾರ ಕೆಟ್ಟರೆ ಯಾವಾಗ ಏನಾಗುತ್ತಂತಲೂ ಗೊತ್ತಿರಲಿಲ್ಲ. ಇವಾಗ ನಾವೇನೋ ಕರೆಕ್ಟಾಗಿ ಹೋಗ್ತಾ ಇರ್ತೀವಿ ನಿಜ, ಅವರು ಯಾರೂ ಬೇಕಂತ ಬಂದು ಮಾಡಲ್ಲ. ಸಾರಿ, ಒಂದು ನಿಮಿಷ. ಯಾರು ಮಾಡಿದರು ಏನು ಅಂತ ಅನ್ನೋದಕ್ಕಿಂತ ಹೆಂಗೆ ಸತ್ತರು ಅನ್ನೋದು ಮುಖ್ಯ ಅಲ್ವಾ? ಅದಕ್ಕೆ ಇವಾಗ ನಾವು ರೋಡಲ್ಲಿ ಕರೆಕ್ಟಾಗಿ ನಾವು ಓಡಿಸ್ತೀವಿ, ಅವರು ಓಡಿಸ್ತಾರೆ. ಯಾರು ಬೇಕಂತ ಆಕ್ಸಿಡೆಂಟ್ ಮಾಡಲ್ಲ, ಯಾರು ಬೇಕಂತ ಇದು ಮಾಡೋಕ್ಕೂ ಹೋಗಲ್ಲ ಅಂದ್ಕೊಳ್ರಿ. ಒಂದು ನಿಮಿಷ, ಕಾಲ್ ಬರ್ತಾಯಿದೆ. ಯಾರು ಬೇಕಂತ ಮಾಡಿರಲ್ಲ, ಆಕಸ್ಮಿಕವಾಗಿ ಬ್ರೇಕ್ ಕಟ್ಟಾಗು, ಅವರು ಟೆನ್ಷನ್ನು, ಅವ್ರ ವರ್ಕು, ಇವಾಗ ಆಫೀಸ್ಗೆ ಹೋಗೋರು ಅವರು ಫಾಸ್ಟಾಗಿ ಹೋಗಬೇಕು, ಲೇಟಾಗಿದೆ ಅನ್ನೋ ಏನೋ ಒಂದು ವಿಷಯದಿಂದ ಅವರು ಬೇಗ ಹೋಗಬೇಕು ಅಂತ ಟೆನ್ಷನೆಲ್ಲ ಆಗೋಗಿರುತ್ತೆ. ಅದೆಲ್ಲ ಇವಾಗ ನಾವು ನೆಟ್ಟಗಿದ್ರೂ ರೋಡಲ್ಲಿ ಇನ್ನೊಬ್ರು ನೆಟ್ಟಗಿರಲ್ಲ ಅನ್ನೋದು ನಿಜ. ಅದ್ರ ಬದಲು ನಾವು ಅವ್ರು ನೆಟ್ಟಗಿಲ್ಲ ಅಂತ ಇದು ಮಾಡೋ ಬದಲು ನಮ್ಮ ಸೇಫ್ಟಿ ನಾವು ನೋಡಿದರೆ ಒಳ್ಳೇದು ಅನಿಸುತ್ತೆ. ಹುಡ್ಗನ್ಗಾಗಿರೋದು ನೋಡಿದರೆ ತುಂಬ ಭಯನೂ ಆಯಿತು. ನನಗೆ ಗೊತ್ತಿಲ್ಲ, ಸತ್ತು ಆಗಲೇ ಒಂದು ಒಂದು ತಿಂಗಳಾಯ್ತಂತೆ ಸತ್ತು. ನಂಗೆ ಗೊತ್ತೇ ಇಲ್ಲ, ಈ ಒಂದು ವಾರದಿಂದ, ಒಂದು ವಾರದ ಹಿಂದೆ ಗೊತ್ತಾಗಿದ್ದು ನನಗೆ. ಯಾಕಂದರೆ ಚಿತ್ರದುರ್ಗ ಹೋಗಿದ್ನಲ್ಲ ಹಬ್ಬಕ್ಕೋಸ್ಕರ, ಅವ್ರ ಮನೆಗೂ ಹೋಗಿ ಬರ್ತಾಯಿದ್ದೆ. ನಮ್ಮೂರಿಂದ 35 ಕಿಲೋಮೀಟ್ರ್ ತಾನೆ. ನಂಗೆ ತುಂಬ ಇಷ್ಟ ಅವರು ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಶಾರ್ಟ್ಸ್ ಎಲ್ಲ, ವ್ಲಾಗ್ಸ್ ಮಾಡಿಲ್ಲ, ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ಸರ್ಚ್ ಮಾಡಿಲ್ಲ. ನಾನು ಜಾಸ್ತಿ ಅವರು ಶಾರ್ಟ್ ವೀಡಿಯೋಗಳೇ ನೋಡ್ತಾ ಇದ್ದೀನಲ್ಲ, ಆದ್ದರಿಂದ ಡ್ಯಾನ್ಸ್ ಮಾತ್ರ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅಂದರೆ ನನಗಂತೂ ತುಂಬ ಇಷ್ಟ. ಅವರು ಡ್ಯಾನ್ಸ್ ಮಾಡೋ ಸ್ಟೈಲ್ ಆಗಲಿ, ಅವ್ರ ಆ್ಯಟಿಟ್ಯೂಡ್ ಆಗಲಿ ಚೆನ್ನಾಗಿ, ಅಂದರೆ ಡ್ಯಾನ್ಸಲ್ಲಿ ಚೆನ್ನಾಗಿ ಮಾಡ್ತಾಯಿದ್ರು. ನನಗೆ ತುಂಬ ಇಷ್ಟ. ಡೈಲಿ ಏನಿಲ್ಲ ಅಂದರೂ ಒಂದು 10 ಡ್ಯಾನ್ಸ್ ಆಗಲಿ ನೋಡ್ತಾನೆ ಶಾರ್ಟ್ ವೀಡಿಯೋ ಅದರಲ್ಲಿ, ಇನ್ಸ್ಟಾಗ್ರಾಮಲ್ಲಾಗಲಿ, ಆಮೇಲೆ ಯೂಟ್ಯೂಬ್ ಶಾರ್ಟ್ಸ್ ಆಗಲಿ ಚೆನ್ನಾಗಿ ಮಾಡ್ತಾಯಿದ್ರು. ನಾನು ಡೈಲಿ ನೋಡ್ತಾ ಇದ್ದೀನಿ ಇದುವರೆಗೂ. ಆ ಥರ ಅಣ್ಣನ ತಮ್ಮನ ಗೊತ್ತಿಲ್ಲ, ಪವನ್ಗೆ ಒಂದು 20-22 ವರ್ಷ ಇರಬಹುದು ಅನಿಸುತ್ತೆ, ಅದಕ್ಕಿಂತ ಜಾಸ್ತಿ ಇರಬಹುದೇನೋ ಗೊತ್ತಿಲ್ಲ. ಇನ್ನೂ ಸ್ಟೂಡೆಂಟ್ ಅಂತೆ. ಫ್ರೆಂಡ್ಸ್ ಎಲ್ಲ ನೈಟು ಕರ್ಕೊಂಡೋಗಿ ಏನೋ ರೇಸು, ಗಾಡಿಯಲ್ಲಿ ರೇಸ್ ಹೋಗೋಕ್ಕೋ ಏನಕ್ಕೆ ಹೋಗೋಕ್ಕೋ ಹೋಗೋವಾಗ ಪ್ರೀ ಪ್ಲ್ಯಾನ್ ಮಾಡಿ ಕಾರ್ ಬಂದು ಗುದ್ದಿಬಿಟ್ಟು ತಲೆಗೆ ತುಂಬ ಏಟಾಗಿಬಿಟ್ಟು, ತಲೆಗೆ ಏಟಾದರೆ ಯಾರೂ ಉಳಿಯಲ್ಲಲ್ವ, ಅದಕ್ಕೆ ತಲೆಗೆ ಏಟಾಗಿಬಿಟ್ಟು ಹೆವಿ ಬ್ಲೀಡಿಂದ ಸ್ಪಾಟಲ್ಲಿ ಹೋಗಿದ್ರ ಏನು ಹಾಸ್ಪಿಟ್ಲಿಗೆ ಹೋದ್ಮೇಲೆ ಹೋದ್ರೋ ಗೊತ್ತಿಲ್ಲ, ತುಂಬ ಬ್ಲೀಡಿಂಗಾಗಿ ಹೋಗಿದ್ರು ಅನ್ನೋ ಇನ್ಫಾರ್ಮೇಷನ್ ಬಂತು. ನಮ್ಮೂರಲ್ಲಿ ಒಬ್ರು ಹೋಗಿ ನೋಡ್ಕೊಬಂದಿದ್ರಂತೆ. ಊರಿಗೆ ಹೋದರೆ ಅವ್ರನ್ನ ತೋರಿಸಿ ಕೇಳಿಸ್ತೀನಿ ಯಾವ ಥರ ಇತ್ತು, ಅವ್ರ ಬಾಡಿ ಎಲ್ಲ ನೋಡಿಕೊಂಡು ಅವ್ರ ಅಂತ್ಯ ಸಂಸ್ಕಾರ ಆಗೋವರೆಗೂ ಇದ್ದು ಬಂದ್ರಂತೆ. ಅದಕ್ಕೆ ಪವನ್ ಅಂದರೆ ಯಾರು ಅಂತ ಕೇಳೋಕೆ ಹೋಗಬೇಡ್ರಿ, ತಮ್ಮೇಲಲ್ಲಿ ಇದೆ ಅವ್ರ ಫೋಟೋ. ಅದಕ್ಕೆ ಅವ್ರ ಡ್ಯಾನ್ಸನ್ನು ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಹೇಳೋದು ಹೆಲ್ಮೆಟ್ ಧರಿಸ್ರಿ ಅಂತ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ನಾನು, ನಮ್ಮ ಮನೆಯವ್ರದ್ದು ಹೆಲ್ಮೆಟ್ ಇದೆ, ನಂದಿಲ್ಲ, ಅದಕ್ಕೆ ಫಸ್ಟ್ ನನಗೆ ಹೆಲ್ಮೆಟ್ ಕೊಡಿಸು ಅಂತಂದು ಹೇಳಿದ್ದಕ್ಕೆ ಅವರು ಕೊಡಿಸ್ತೀನಿ ಅಂತಂದು ಅಂದಿದ್ದಾರೆ, ಕೊಡಿಸ್ತಾರಂತೆ. ವೆಯ್ಟ್ ಮಾಡಬೇಕು, ಎಲ್ಲದಕ್ಕೂ ಜಗಳ ಮಾಡೋಕ್ಕಾಗಲ್ಲ, ಏಕೆಂದರೆ ಎಲ್ಲ ಟೈಮಲ್ಲೂ ನಮ್ಮ ಬಜೆಟ್ ಇರಲ್ಲಲ್ಲ, ಮಿಡ್ಲ್ ಕ್ಲಾಸ್ ಲೈಫೇ ಇಷ್ಟು. ಆದ್ದರಿಂದ ಯಾರೇ ಆಗಲಿ 5 ನಿಮಿಷ ಆಗಲಿ 10 ನಿಮಿಷ ಆಗಲಿ ಯಾರು ಬೇಕಂತ ತಪ್ಪು ಮಾಡಲ್ಲ. ನಾವು ಇವಾಗ ಯಾರಿಗಾನ ಹೋಗಿ ಗುದ್ದಿತ್ತೀವಿ ಅಂದರೆ ಸುಮ್ಮ ಸುಮ್ಮನೆ ಗುದ್ದಿರ್ತೀವಿ, ಮಿಸ್ಟೇಕ್ ಆಗಿಯೋ ಇಲ್ಲ ಅವ್ರ ಮಿಸ್ಟೇಕು ನಮ್ಮ ಮಿಸ್ಟೇಕು ಕನ್ಫ್ಯೂಸನ್ನು, ಆ ಕಡೆ ಗಾಡಿ ಬಂತು ನಾನು ಹಿಂಗೆ ಹೋಗೋಣ ಹಂಗೆ ಹೋಗೋಣ ಅನ್ನೋಷ್ಟರಲ್ಲಿ ಆಗಿರುತ್ತೆ, ಏನು ಮಾಡೋಕ್ಕೂ ಆಗಲ್ಲ. ನಾನು ಒಂದು ಸರಿ ಗುದ್ದಿ ಸಾರಿ ಅಂತ ಕೇಳಿಬಿಟ್ಟು ಎದ್ನೋ ಬಿದ್ನೋ ಅಂತ ಓಡಿ ಬಂದಿರೋದು ಉಂಟು, ನಾನು ಆಕ್ಸಿಡೆಂಟ್ ಮಾಡ್ಕೊಂಡಿರೋದು. ಅದಕ್ಕೆ ಹೇಳ್ತಾ ಇರೋದು ಹೆಲ್ಮೆಟ್ ಇರ್ಬೇಕಂದ್ರೆ. ಫುಲ್ ನಾನು ಬಿದ್ದಿರಲಿಲ್ಲ, ಜಸ್ಟ್ ಗಾಡಿಗೆ ಹೋಗಿ ಟಚ್ ಮಾಡಿದೆ, ಗಾಡಿ 50% ಬೀಳ್ತಾ ಇದೆ, ಎತ್ತಕ್ಕಾಗ್ತಿಲ್ಲ, ಫುಲ್ಲು ವೆಯ್ಟ್ ಇದೆಯಲ್ಲ ಗಾಡಿ. ನನಗೆ ಬೇರೆ ಹುಷಾರಿರಲಿಲ್ಲ, ಅದರಿಂದ ನನಗೆ ಎತ್ತಕ್ಕಾಗ್ತಿಲ್ಲ. ಆಮೇಲೆ ಆ ಗುದ್ದಿಸ್ಕೊಂಡಿರೋ ಅವಣ್ಣ ಪರವಾಗಿಲ್ಲ ಬಿಡಮ್ಮ ಪರವಾಗಿಲ್ಲಮ್ಮ ಅಂದರು. ಆಮೇಲೆ ಆ ಗಾಡಿ ಎತ್ತಕ್ಕೂ ಆಗ್ತಿಲ್ಲ, ಬಗ್ಬಿಟ್ಟಿದೆ, ಹ್ಯಾಂಡ್ಲ್ ಹಿಡ್ಕೊಂಡಿದ್ದೀನಿ, ಎತ್ತಕ್ಕಾಗ್ತಿಲ್ಲ ಅರ್ಧದಿಂದ. ಆಮೇಲೆ ಮತ್ತೆ ಮಲಗಿಸ್ಬಿಟ್ಟು ಫುಲ್ಲು ಫುಲ್ ಆಮೇಲೆ ಎತ್ತಿದೆ. ಆಮೇಲೆ ಹೇಳಿದ್ನು ಅರ್ಧಕ್ಕೆ ಏನು ಯಾರಿಗೆ ಗುದ್ದಿದ್ನೋ ಆ ಬಣ್ಣ ಹೇಳಿದ್ನು, ಗಾಡಿ ಹೆವಿ ತೂಕ ಇರುತ್ತಲ್ಲ, ಆವಾಗ ಫುಲ್ ಮಲಗಿಸೇ ಎತ್ತಬೇಕು. ನೀನು ಅರ್ಧ ಬೆಂಡಾದಮೇಲೆ ಎತ್ತೋಕ್ಕೆ ಪ್ರಯತ್ನ ಪಟ್ಟರೆ ಆಗಲ್ಲ, ನೀನು ಸ್ಟ್ರೈನ್ ಆಗುತ್ತೆ ಅಂತಂದು ಎತ್ತ ಮೇಲೆ ಹೇಳಿದ್ಮೇಲೆ ಅಷ್ಟೇ thanks ಅಣ್ಣ ಅಂತಂದು ಹೇಳಿದ್ದಷ್ಟೇ, ಬಚಾವ್ ಓಡಿ ಬಂದು ಮನೆಗೆ ಕೂತ್ಕೊಬಿಟ್ಟೆ. ಆ ಥರ ಅಂದರೆ ನಾನು ಬೇಕಂತ ಗುದ್ದಿಲ್ಲ, ಅವತ್ತು ಮಿಸ್ಟೇಕ್ ಆಯಿತು, ಹೋಗಿ ಗುದ್ಬಿಟ್ಟೆ. ಅಂದರೆ ನನಗಿನ್ನೂ ಆವಾಗಿನ್ನೂ ಪರ್ಫೆಕ್ಟಾಗಿ ಗಾಡಿ ಹೊಡಿಯೋಕೆ ಬರ್ತಿರಲಿಲ್ಲ. ಮೊದಲು ನಮ್ಮಪ್ಪ ಅದು ಎಕ್ಸೆಲ್ ಎಲ್ಲ ಹೊಡಿತಿದ್ದೆ, ನಿಮ್ಗೆ ಗೊತ್ತಿರ್ಬೋದು ಎಕ್ಸೆಲ್ ಅಂದರೆ ಅದೆಲ್ಲ ಹೊಡಿತಿದ್ದೆ, ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು. ಅದಕ್ಕಿಂತ ನನಗೆ ಈ ಬೈಕೆಲ್ಲ ಕಲಿಬೇಕು ಅನ್ನೋದಿತ್ತು. ಸ್ಕೂಟರ್ಗಿನ್ನ ಬೈಕ್ ಕಲಿಬೇಕು, ಕಾರ್ ಡ್ರೈವಿಂಗ್ ಕಲಿಬೇಕು, ಅವೆರಡು ಇದ್ದಿದ್ದು ನನಗೆ. ಸ್ಕೂಟರ್ ಕಲಿಬೇಕನ್ನೋದಿರಲಿಲ್ಲ. ನಮ್ಮ ಅಣ್ಣರೆಲ್ಲ ಬಂದಾಗ ಹೇಳ್ತಾಯಿದ್ರು, ಸ್ಕೂಟರ್ ಸೈಕಲ್ ಕಲಿತ್ರೆ ಸ್ಕೂಟರ್ ಬರುತ್ತೆ, ಸ್ಕೂಟರ್ ಕಲಿತ್ರೆ ಬೈಕ್ ಕಲಿತೀಯ, ಬೈಕ್ ಕಲಿತ್ರೆ ಕಾರ್ ಕಲಿತೀಯ ಅಂತಂದು ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಅದನ್ನ ಕಲಿತೆ. ಅಂದರೆ ಇವಾಗ ಅನಿಸ್ತೈತೆ, ಯಪ್ಪ ಕಲಿಯೋದೆಷ್ಟು ಚೆನ್ನಾಗೂ, ಎಷ್ಟು ಓಡ್ಸೋಕ್ಕೆ ಇಂಟ್ರೆಸ್ಟ್ ಇರುತ್ತೋ ಹಂಗೆ ಅಪಾಯನೂ ಇರುತ್ತೆ ಅನ್ನೋದು ಇವಾಗ ಗೊತ್ತಾಗ್ತೈತೆ. ಏನೇ ಆಗಲಿ, ಆಯಸ್ಸೊಂದು ಮುಗಿದ್ರೆ ನೀವು ಎಲ್ಲೆದ್ರೂ ಬಿಡಲ್ಲ, ಹೆಂಗಾದರೂ ಬಿಡಲ್ಲ. ಇವಾಗ ಸಾಯೋ ಸ್ಟೇಜಲ್ಲಿರೋರು ಬದುಕಿದ್ದಾರೆ, ಚಿಕ್ಕದಾಗಿ ಗಾಯ ಆಗಿರೋರು ಸತ್ತಿದ್ದಾರೆ ಆಕ್ಸಿಡೆಂಟಲ್ಲಿ. ನನಗೆ ಏನು ಮಾಡೋಕ್ಕಾಗಲ್ಲ, ಪವನ್ ಅಣ್ಣಗೆ ಆಯಸ್ಸು ಮುಗ್ದಿತ್ತೇನೋ ಸತ್ತೋದ್ರು. ಕಾಲ್ ಬರ್ತಾ ಇದೆ. ಇವಾಗಲೂ ಅಷ್ಟೇ, ನಾನು ಊರಿಗೆ ಹೋಗ್ತೀನಿ ಅಂದರೆ ಎಷ್ಟು ಭಯ ಆಗ್ತಿರೋದು ಗೊತ್ತಾ ನನಗೆ. ನಿಜವಾಗ್ಲೂ ಬಸ್ಸಲ್ಲಿ ನಿದ್ದೆ ಹೊಡಿತಾರೆ ಎಲ್ಲರೂ ಟ್ರಾವೆಲಿಂಗ್ ಮಾಡೋವಾಗ, ತುಂಬ ದೂರ ಹೋಗ್ತಾರಲ್ಲ. ನಾವು ಈ ಕೋಲಾರದಿಂದ ಚಿತ್ರದುರ್ಗ ಹೋಗೋಷ್ಟರಲ್ಲಿ ಏನೂ ಇಲ್ಲಾಂದರೂ ಒಂದು 8 ಅವರ್ 9 ಅವರು ಬೇಕಾಗುತ್ತೆ ಮನೆಗೆ. ಹೆಚ್ಚು ಕಮ್ಮಿ 10 ಅವರ್ ಬೇಕಾಗುತ್ತೆ ಮನೆ ರೀಚ್ ಆಗೋಷ್ಟರಲ್ಲಿ. ಇಲ್ಲೊಂದು 3 ಅವರು, ಅಲ್ಲೊಂದು 6 ಅವರ್ ಅಂದರೂ ಅಲ್ಲಿಗೆ 6 3 9 ಅವರ್ ಆಯಿತು ಜರ್ನಿ. ಅಷ್ಟರಲ್ಲಿ ನಿದ್ದೆ ಹೊಡಿತಾರೆ ಮಕ್ಕಳಾಗಲಿ ನಮ್ಮ ಮನೆಯವರಾಗಲಿ, ಜರ್ನಿ ಮಾಡೋರು ಎಲ್ಲರೂ ನಿದ್ದೆ ಹೊಡಿತಾರೆ. ನನಗೆ ಮಾತ್ರ ನಿದ್ದೆ ಬರೋಲ್ಲ. ಈ ನೋಡ್ತಾ ಇರ್ತೀನಲ್ಲ ನ್ಯೂಸ್ಗಳಲ್ಲಿ, ಎಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯಿತು, ಇಲ್ಲಿ ಆಕ್ಸಿಡೆಂಟ್ ಆಯಿತು ಅಂತ, ನಾನು ಗಾಡಿ ಮೂವ್ ಆಗ್ತಿರೋದನ್ನೇ ನೋಡ್ತಾ ಇರ್ತೀನಿ. ಎಷ್ಟೋ ಸರಿ ಜನನೂ ಕೇಳಿದ್ದಾರೆ, ಮಲ್ಕೊಮ್ಮ ಗಾಡಿ ಹೋಗೋದನ್ನೇ ಯಾಕೆ ಹಂಗೆ ನೋಡ್ತಾ ಇದೀಯ ಅಂತ. ಅಂದರೆ ನಂಗೆ ಅಷ್ಟು ಭಯ, ಎಲ್ಲಿ ಹೋಗಿ ಗುದ್ಬಿಡ್ತಾರೋ. ಒಬ್ಬೊಬ್ಬರು ನಿಧಾನಕ್ಕೂ ಈ ಸೆಟ್ಲಿರ್ತಾವಲ್ಲ, ನಾನ್ ಸ್ಟಾಪ್ ಅಲ್ಲ ಅಂತಾರೆ ನೋಡಿ, ಅಂದರೆ ಸೆಟ್ಲ ಅಂತಾರೆ ನಮ್ಮ ಕಡೆ, ನೀವೇನಂತೀರೋ ಗೊತ್ತಾಗ್ತಿಲ್ಲ. ಅಂದರೆ ಅಲ್ಲಲ್ಲಿ ಸ್ಟಾಪ್ ಕೊಡ್ತಾರಲ್ಲ, ಆ ಬಸ್ಗಳಾದರೆ ಒಂದು ಸ್ವಲ್ಪ ನಿಧಾನಕ್ಕೆ ಹೋಗ್ತವೆ. ಈ ನಾನ್ ಸ್ಟಾಪ್ ಬಸ್ ಹತ್ಬಿಟ್ರೆ ಒಂದು ಸರಿ ಸ್ಟಾರ್ಟ್ ಆಗಿಬಿಟ್ರೆ ಆ ಸ್ಟಾಪ್ ಬರೋವರೆಗೂ ಗುಯ್ ಅಂತ ಹೋಗ್ತಾ ಇರುತ್ತೆ. ನನಗೆ ಆ ಟೈಮಲ್ಲಿ ಇನ್ನಿದ್ದಿದ್ದು ಭಯ ಆಗ್ತಾ ಇರುತ್ತೆ. ಎಲ್ಲನ ಒಂದು ಸ್ವಲ್ಪ ಟಚ್ ಆಗೋದು ಏನೋ ಆಗ್ಬಿಟ್ರೆ ಫುಲ್ಲು. ಈಗ ಹಾರ್ಟ್ ಪೇಷಂಟ್ ಆದರೆ ಹಾರ್ಟ್ ಅಟ್ಯಾಕೇ ಆಗಿಬಿಡ್ಬೇಕು, ಆ ಥರ ಭಯ ಅನಿಸ್ಬಿಡುತ್ತೆ ನನಗೆ. ನಿಜವಾಗ್ಲೂ ನಾನು ಮಲ್ಗೋಕ್ಕೆ ಹೋಗಲ್ಲ ಬಸ್ಗಳಲ್ಲಿ, ರೇರು, ತುಂಬ ಕಡಿಮೆ. ಮಲ್ಕೊಂಡ್ರೂ ಒಂದು ಹಾಫ್ ಆನ್ ಅವರು ಇಲ್ಲ ಒಂದು 10 ನಿಮಿಷ ಮಲ್ಕೊಂಡ್ರೆ ಹೆಚ್ಚು. ಆ ಥರ ಎಷ್ಟೇ ನಿದ್ದೆ ಕೆಟ್ಟಿರಲಿ ಹಾಫ್ ಆನ್ ಅವರ್ ಮಲ್ಕೊಳಲ್ಲ ಬಸ್ಸಲ್ಲಿ ಮಾತ್ರ. ಟ್ರಾವೆಲಿಂಗ್ ಮಾಡುವಾಗ ಅಷ್ಟು ಭಯ ಆಗ್ತಿರುತ್ತೆ ನನಗೆ. ನಾನು ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ಇಷ್ಟು ದೂರ ಓಡಾಡ್ತೀವಿ, ಗಾಡಿ ತಗೊಂಡ್ರೆ ಬೆಸ್ಟ್ ಅಲ್ವಾ ಅಂತ. ನಮ್ಮ ಹತ್ರ ಅಷ್ಟು ಕಾಸಿಲ್ಲ, ಬೇಡ ಬಿಡು ಅಂತ ಇದ್ದರು. ಇವಾಗ ಅನಿಸುತ್ತೆ, ಅದರಲ್ಲೆಲ್ಲ ಹೋಗೋ ಬದಲು ಸುಮ್ಮನೆ ಬಸ್ಸಲ್ಲೇ ಓಡಾಡೋದು ಬೆಸ್ಟು. ನಾವು ನೆಟ್ಗಿದ್ರು ಇನ್ನೊಬ್ರು ನೆಟ್ಗಿಡಲ್ಲ, ನಾವು ಹೋಗಿ ಗುದ್ದಿದ್ರು ಒಂದೇ, ಬೇರೆಯವ್ರು ಬಂದು ನಮಗೆ ಗುದ್ದಿದ್ರು ಒಂದೇ ಅಂತಂದು ನನಗನ್ನಿಸ್ತು. ನನ್ನ ಒಪಿನಿಯನ್ನು ಇದು. ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಇಲ್ಲಿವರೆಗೂ ನೋಡಿದ್ರಲ್ಲ, thank you for watching. ಅಲ್ಲಿನ ವ್ಲಾಗ್ಸ್ ಮಾಡ್ತಾಯಿದ್ದೀನಲ್ಲ, ನೋಡ್ತಾ ಇದ್ದಾರೆ, ಏನು ಏನೋ ಮಾಡ್ತಾ ಇದ್ದಾಳೆ ಅಂತ, ಅದಕ್ಕೆ ನಗ್ತಾ ಇರೋದು. ಕೇಳ್ತಾ ಇದ್ದಾರೆ ಏನು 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 ಅಂತ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye, thank you for watching. Next vlog ಮುಖಾಂತರ ಸಿಗೋಣ. ಬಾಯ್.